ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸುಮಾರು ನಲವತ್ತಿಂದ ಐವತ್ತು ವರ್ಷಗಳ ಹಿಂದಿಂದ ಇಲ್ಲಿ ಟಾಂಗಾ, cycle rickshaw, front engine rickshaw, two stroke rickshaw, four stroke rickshaw, ಅಲ್ಲಿಂದ ಇಲ್ಲಿವರೆಗೆ ಐವತ್ತು ವರ್ಷಗಳ ಕಾಲಿಂದ ಈ ನಿಲ್ದಾಣ ಮುಂಭಾಗದಲ್ಲಿ ಅತಿ ಸುಂದರವಾದ ಆಟೋ ರಿಕ್ಷಾ ನಿಲ್ದಾಣ ಇತ್ತು. ಇವತ್ತೇನು ಈ ಬಸ್ ಸ್ಟ್ಯಾಂಡನ್ನು ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದಾರ. ಅದರ ಮುಂದೆ ಮುನ್ ಮುನ್ನೂರು ಫೂಟ್ ಉದ್ದು, ಅರವತ್ತು ಫೂಟ್ ಅಗಲ ಆಟೋ ರಿಕ್ಷಾ ನಿಲ್ದಾಣಗಳ ಮಾಡಿಕೊಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ಮಹಾನಗರ ಪಾಲಿಕೆ, K S R T C, ಸಂಬಂಧಪಟ್ಟ ಇಲಾಖೆಗೆ ನಾವು ಆಗ ಈಗಾಗಲೇ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ಮನವಿ ಕೊಟ್ಟಿದ್ದೀವಿ. ಆದರೂ ಕೂಡ ಹಳೆ ಬಸ್ ಮುನ್- ಮುಂಭಾಗದಲ್ಲಿ ಆಟೋ ರಿಕ್ಷಾ ನಿಲ್ದಾಣ ಮುಂದೆ ನಾವು ಆಟೋ ರಿಕ್ಷಾ ನಿಲ್ದಾಣ ಅಂತ ಬೋರ್ಡ್ ಹಾಕಿದ್ದೀವಿ. ಆ ಬೋರ್ಡ್ ಕೂಡ ತೆಗೀರಿ ಅಂದಾಗ.